ನಮಸ್ಕಾರ. ಅಮೆರಿಕಾಗೆ ವಿದೇಶಿಗರ ವಲಸೆಯನ್ನ ತಡಿತೀನಿ ಅಂತ ಹೇಳ್ಕೊಂಡೆ ಅಧಿಕಾರಕ್ಕೆ ಬಂದ ಅಮೆರಿಕಾದ ಅಧ್ಯಕ್ಷ Donald Trump H one B ವೀಸಾದ ಶುಲ್ಕವನ್ನ ವಾರ್ಷಿಕ ಒಂದು ಲಕ್ಷ ಡಾಲರ್ಗೆ ಏರಿಕೆ ಮಾಡಿದ್ದಾರೆ. ಶುಲ್ಕ ಹೆಚ್ಚಳದ ಕಾರ್ಯಕಾರಿ ಆದೇಶಕ್ಕೆ ಸಹಿಯನ್ನ ಹಾಕಿದ್ದಾರೆ. ಇದು ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಜಾರಿಗೆ ಬರಲಿದೆ. ಶುಲ್ಕವನ್ನ ಹೆಚ್ಚಿಸಿರೋ ಟ್ರಂಪ್ ಅಮೆರಿಕಾದಲ್ಲಿ ಉದ್ಯೋಗ ಮಾಡಬೇಕು ಅನ್ನೋ ಕನಸನ್ನ ಕಾಣೋ ಭಾರತೀಯರು ಸೇರಿದಂತೆ ನಾನಾ ದೇಶಗಳ ಯುವಜನರ ಕನಸಿಗೆ ಮಣ್ಣೆರಚಿದ್ದಾರೆ. ಅಮೆರಿಕಾದ ವಲಸೆ ವ್ಯವಸ್ಥೆಯಲ್ಲಿ ಕೌಶಲ್ಯವುಳ್ಳ ಕಾರ್ಮಿಕರು ಅಮೆರಿಕಾಗೆ ಬರೋದಕ್ಕೆ ಅವಕಾಶವನ್ನ ನೀಡ್ತಾ ಇದ್ದ ಎಚ್ ಒನ್ ಬಿ ವೀಸಾ ದುರುಪಯೋಗ ಆಗ್ತಾ ಇದೆ. ಅದನ್ನು ತಡೆಯೋದಕ್ಕೆ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ನಿಜವಾಗಿಯೂ ಕೌಶಲ್ಯ ಉಳ್ಳವರು ಅಮೆರಿಕಾಗೆ ಬರಬೇಕು. ಇಷ್ಟು ಮಾತ್ರ ಅಲ್ಲ, ಬರುವವರು ಅಮೆರಿಕನ್ ಕೆಲಸಗಾರರನ್ನ ಬದಲಿಸಬಾರದು ಅನ್ನೋ ಕಾರಣಕ್ಕಾಗಿ ಎಚ್ ಒನ್ ಬಿ ವೀಸಾದ ಶುಲ್ಕವನ್ನ ಹೆಚ್ಚಿಸಲಾಗಿದೆ ಅಂತ ಶ್ವೇತ ಭವನದ ಕಾರ್ಯದರ್ಶಿ ವಿಲ್ ಶಾರ್ಫ್ ಅವರು ಹೇಳಿದ್ದಾರೆ. ಈ ಹಿಂದೆ ಎಚ್ ಒನ್ ಬಿ ವೀಸಾದ ಶುಲ್ಕ ಎರಡ್ನೂರ ಹದಿನೈದು ಡಾಲರ್ ಅಂದ್ರೆ ಹದಿನೆಂಟು ಸಾವಿರ ರೂಪಾಯಿ ಮಾತ್ರನೇ ಇತ್ತು. ಇದೀಗ ಏಕಾಏಕಿ ಟ್ರಂಪ್ ಅವರು ಒಂದು ಲಕ್ಷ ಡಾಲರ್ಗೆ ಏರಿಕೆ ಮಾಡಿದ್ದಾರೆ. ಅಂದ್ರೆ ಎಂಬತ್ನಾಲ್ಕು ಲಕ್ಷ ರೂಪಾಯಿ ಆಗಲಿದೆ. ಆದಾಗ್ಯೂ ವೀಸಾ ಮೇಲೆ ಒಂದು ಲಕ್ಷ ಡಾಲರ್ ಶುಲ್ಕ ವಿಧಿಸೋ ಅಧಿಕಾರ ಟ್ರಂಪ್ ಅವರಿಗಿಲ್ಲ. ಹೀಗಾಗಿ ಈ ನಿಯಮ ಜಾರಿಗೆ ಬರಬೇಕಂದ್ರೆ ಅಮೆರಿಕ Congress ಅನುಮೋದನೆ ಅಗತ್ಯ ಇದೆ. ಒಂದು ವೇಳೆ ಅಮೆರಿಕ ಸೆನೆಟ್ ಟ್ರಂಪ್ ನಿರ್ಧಾರವನ್ನ ಅನುಮೋದಿಸಿದ್ರೆ ವೀಸಾ ಶುಲ್ಕ ಭಾರಿ ಏರಿಕೆ ಆಗಲಿದೆ. ಇಷ್ಟು ಬೃಹತ್ ಮೊತ್ತದ ಶುಲ್ಕವನ್ನ ಪಾವತಿಸಿ ಎಚ್ ಒನ್ ಬಿ ವೀಸಾ ಪಡೆಯೋದು ಭಾರತದ ಬಹುಸಂಖ್ಯಾತರಿಗೆ ಸಾಧ್ಯವಾಗದೇ ಇರೋ ಮಾತು. ಟ್ರಂಪ್ ಅವರ ಈ ಧೋರಣೆ ಭಾರತವೂ ಸೇರಿದಂತೆ ನಾನಾ ರಾಷ್ಟ್ರಗಳ ಪ್ರತಿಭಾವಂತರು ಅಮೆರಿಕ ಪ್ರವೇಶ ಮಾಡದಂತೆ ತಡೆಯುತ್ತೆ. ಬದಲಾಗಿ ಶ್ರೀಮಂತರು ಮತ್ತು ಅವರ ಮಕ್ಕಳು ಮಾತ್ರ ಅಮೆರಿಕಾಗೆ ಹಾರೋದಕ್ಕೆ ಸಾಧ್ಯವಾಗುವಂತೆ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಅಮೆರಿಕಾಗೆ ಭೇಟಿ ನೀಡಿದ್ದ ಪ್ರಧಾನಿ Narendra Modi ಅವರು ಎಚ್ ಒನ್ ಬಿ ವೀಸಾ ವಿತರಣೆಯನ್ನ ಹೆಚ್ಚಿಸುವಂತೆ ಕೋರಿದ್ರು. ಇದರಿಂದ ಅಮೆರಿಕ ಭಾರತ ಎರಡೂ ರಾಷ್ಟ್ರಗಳಿಗೆ ಲಾಭ ಆಗಲಿದೆ ಅಂತ ಪ್ರತಿಪಾದಿಸಿದ್ರು. ಆದರೆ ಟ್ರಂಪ್ ಅವರು ವೀಸಾ ವಿತರಣೆಯನ್ನ ಏರಿಸೋ ಬದಲಾಗಿ ವೀಸಾದ ಶುಲ್ಕವನ್ನ ಹೆಚ್ಚಳ ಮಾಡಿದ್ದಾರೆ. ಪ್ರಸ್ತುತ ಎಚ್ ಒನ್ ಬಿ ವೀಸಾಗಾಗಿ ಒಟ್ಟು ನಾಲ್ಕು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ಮೂರು ಭಾರತೀಯರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರಲ್ಲಿ ಸುಮಾರು ಎಪ್ಪತ್ತರಿಂದ ಎಪ್ಪತ್ತೆರಡು ಪರ್ಸೆಂಟ್ ಅಂದ್ರೆ ಸುಮಾರು ಮೂರು ಲಕ್ಷದ ಮೂವತ್ತೈದು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಮೂರು ಲಕ್ಷದ ನಲವತ್ತೈದು ಸಾವಿರದ ನೂರ ಅರವತ್ತಾರು ಭಾರತೀಯರು ಈಗ ಎಚ್ ಒನ್ ಬಿ ವೀಸಾ ಪಡೆಯೋದಕ್ಕೆ ಸಾಧ್ಯವಾಗದೇ ಇರೋ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಅಂದಾಜಿಸಲಾಗಿದೆ. ಇದು ಭಾರತದಲ್ಲಿ ನಿರುದ್ಯೋಗದ ಪ್ರಮಾಣದಲ್ಲಿ ಮತ್ತಷ್ಟು ಏರಿಕೆಗೂ ಕೂಡ ಕಾರಣ ಆಗಲಿದೆ.
ಇದೇ ವೇಳೆ ಮೈಕ್ರೋಸಾಫ್ಟ್ ಸೇರಿದಂತೆ ಹಲವು ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ಅಮೆರಿಕವನ್ನ ತೊರೆಯದಂತೆ ಮತ್ತು ಅಮೆರಿಕದಿಂದ ಹೊರಗಿರೋ ಉದ್ಯೋಗಿಗಳು ಕೂಡಲೇ ಅಮೆರಿಕಾಗೆ ಹಿಂದಿರುಗುವಂತೆ ಸೂಚನೆಯನ್ನ ನೀಡಿದೆ. ಆದಾಗ್ಯೂ ಟ್ರಂಪ್ ನಿರ್ಧಾರದ ಬಗ್ಗೆ ಅಮೆರಿಕಾದಲ್ಲಿರೋ ಭಾರತೀಯ ರಾಯಭಾರಿ ಕಚೇರಿ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಆದರೂ ಭಾರತದಲ್ಲಿ ಟ್ರಂಪ್ ಧೋರಣೆ ಭಾರತದ ಮೇಲೆ ಗಂಭೀರ ಪರಿಣಾಮವನ್ನ ಬೀರುತ್ತೆ ಅಂತ ನೆಟ್ಟಿಗರು ಚರ್ಚೆ ಮಾಡ್ತಾ ಇದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಎಚ್ ಒನ್ ಬಿ ವೀಸಾ ಶುಲ್ಕ ಏರಿಕೆಯ ವಿಚಾರದಲ್ಲಿ ಮೋದಿ ಸರ್ಕಾರದ ವಿರುದ್ಧ ಕಿಡಿಕಾರಿರೋ Congress ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಹುಟ್ಟುಹಬ್ಬದ ಕರೆಯ ನಂತರ ನೀವು ಸ್ವೀಕರಿಸಿದ ರಿಟರ್ನ್ ಉಡುಗೊರೆಗಳಿಂದ ಭಾರತೀಯರು ನೋವನ್ನ ಅನುಭವಿಸ್ತಾ ಇದ್ದಾರೆ. ನಿಮ್ಮ ಅಬ್ ಕಿ ಬಾರ್ ಟ್ರಂಪ್ ಸರ್ಕಾರದಿಂದ ಎಚ್ ಒನ್ ಬಿ ವೀಸಾ ಹೊಂದಿರೋ ಎಪ್ಪತ್ತು ಪರ್ಸೆಂಟ್ ಭಾರತೀಯರ ಮೇಲೆ ಪರಿಣಾಮ ಬೀರಲಿದೆ ಅಂತ ಹೇಳಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.